ಗಜಾನನ ಗೆಳೆಯರ ಬಳಗ ಮಂಚೇಗೌಡನ ಕೊಪ್ಪಲ್ ವತಿಯಿಂದ ಈ ಸಂಜೆ ರವಿ ಮಾಮ ಡೆಲ್ಲಿ ಕಾಂಗ್ರೆಸ್ ಸೇವಾ ಆಕಾಂಕ್ಷಿಯಾದಂಥ ಪೂಜೆ ಕಾರ್ಯಕ್ರಮಕ್ಕೆ ಆಗಮಿಸಿ ಭಕ್ತಾದಿಗಳಿಗೆ ಪ್ರಸಾದ ವಿನಿಮಯ ಮಾಡಲಾಯಿತು. ಗಣಪತಿ ಅಂತಂತ ಹೇಳಿದ್ರಲ್ಲ, ಎಲ್ಲ ರೀತಿಯೂ ಸಹ ಸ್ಪಂದನೆ ಮಾಡ್ತಾರೆ. ಎಲ್ಲ ಕಷ್ಟ ಅಂತ ಬಂದಾಗ ಸ್ಪಂದನೆ ಮಾಡ್ತಾರೆ ರವಿ ಮಾಮ ಅವರು. ಅದಕ್ಕೆ ಅಂತಲೇ ಅವ್ರನ್ನ ಯೂತ್ ಐಕಾನ್ ಅಂತ ಕರೀತಾರೆ ಅವ್ರನ್ನ ಎಲ್ಲರೂ. ಆ ತದನಂತರ ಅವ್ರಿಗೆ ಒಂದು ಕಿರು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಗಜಾನನ ಗೆಳೆಯರ ಬಳಗದ ವತಿಯಿಂದ ಒಂದು ಸಣ್ಣ ಕಿರು ಸನ್ಮಾನ ಹಮ್ಮಿಕೊಳ್ಳಲಾಗಿತ್ತು. ಎಲ್ಲ ಗಜಾನನ ಗೆಳೆಯರ ಬಳಗ ಸಂಘದವರು ಉಪಸ್ಥಿತಿಯಲ್ಲಿದ್ದರು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರಿದ್ದರು ಪ್ರಸಾದ ವಿನಿಮಯ ಕಾರ್ಯಕ್ರಮದಲ್ಲಿ. ಗಣಪತಿ ಅಂತಲೇ ಅಂತಿಲ್ಲ, ಎಲ್ಲ ಥರ ಕಷ್ಟವನ್ನು ಬಂದರೂ ತುಂಬ ಹೆಲ್ಪ್ ಮಾಡ್ತಾರೆ ರವಿ ಮಾಮ. ಗಜಾನನ ಯುವಕರ ಬಳಗದ ವತಿಯಿಂದ ಅವ್ರಿಗೆ ಹೆಚ್ಚಿನ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾವು ಕೇಳ್ಕೊತೀವಿ. ಈ ಸಂದರ್ಭ ರವಿ ಡೆಲ್ಲಿಯವರಿಗೆ ಒಂದು ಕಿರು ಸನ್ಮಾನ ಕಾರ್ಯಕ್ರಮ ಇತ್ತು. ಪೂಜೆ ಕಾರ್ಯಕ್ರಮ ಮುಗಿದ ನಂತರ ಭಕ್ತಾದಿಗಳು ಹೆಚ್ಚಿನಲ್ಲಿದ್ದರು ಮತ್ತು ಗಜಾನನ ಗೆಳೆಯರ ಬಳಗದ ಸದಸ್ಯರು ತುಂಬ ಎಲ್ಲ ಇದ್ದರು. ಗಣಪತಿ ಅಂತಲೇ ಅನ್ನಲ್ಲ, ಎಲ್ಲ ಪ್ರತಿಯೊಂದಕ್ಕೂ ಹೆಲ್ಪ್ ಮಾಡ್ತಾರೆ ಪಾಪ. ಕಷ್ಟ ಅಂತ ಬಂದರೆ ಯಾರಿಗೂ ಇಲ್ಲ ಅಂತ ಹೇಳಲ್ಲ. ಇದು ಅವರಿಗೆ ಒಂದು ಕಿರು ಸನ್ಮಾನ ಕಾರ್ಯಕ್ರಮ, ತಂಡದವರು ಎಲ್ಲ ಉಪಸ್ಥಿತಿಯಲ್ಲಿದ್ದರು.